ದುಮ್ಮದೂರಿ ಅನಲ್ಲ ದೂರಿ ಚಂದ್ರಗಿರಿ ದುರ್ಗವ ದುಮ್ಮದೂರಿ, ಮೂಗು ಮುಲಂಗಿ ಸೊಪ್ಪು ದುಮ್ಮದೂರಿ ಅನಲ್ಲ ದೂರಿ ಚಂದ್ರಗಿರಿ ದುರ್ಗವ ದುಮ್ಮದೂರಿ, ಕಣ್ಣು ಕನ್ನಂಬಾಡಿ ದುಮ್ಮದೂರಿ ಅನಲ್ಲ ದೂರಿ ಚಂದ್ರಗಿರಿ ದುರ್ಗವ ದುಮ್ಮದೂರಿ, ಹಣೆ ಹನಂಬಾಡಿ ದುಮ್ಮದೂರಿ ಅನಲ್ಲ ದೂರಿ ಚಂದ್ರಗಿರಿ ದುರ್ಗವ ದುಮ್ಮದೂರಿ, ದುಮ್ಮದೂರಿ ಅನಲ್ಲ ದೂರಿ ಚಂದ್ರಗಿರಿ ದುರ್ಗವ ದುಮ್ಮದೂರಿ.
ಗಂಡು ಹೆಣ್ಣಿನ ಸಮಾಗಮದಿಂದ ಮಾನವ ಕುಲದ ಕರುಳ ಬಳ್ಳಿ ಬೆಳೆಯುತ್ತಾ ಬಂದಿದೆ, ಮಗುವಿನ ಹುಟ್ಟಿಗೆ ಕಾರಣವಾಗಿದೆ.
ಲಾಲಿ ಕಂದಮ್ಮ ನೇರಾಲ ಮರಚತ್ತೀತು ಗುಮ್ಮ ನೇರಾಲ ಹಣ್ಣ ಕೆಡಗೀತು ಗುಮ್ಮ ಗುಮ್ಮ ಬತ್ತಾಡೆ ಸುಮ್ಮ ನೀರು ಕಂದ
ಮಗು ಎಲ್ಲೇ ಹುಟ್ಟಿರಬಹುದು, ಹೇಗೆ ಹುಟ್ಟಿರಬಹುದು, ತಂದೆ ತಾಯಿಗಳು ಬಡವರಿರಬಹುದು, ಬಲ್ಲಿದರಿರಬಹುದು, ಮಗುವಿನ ರಕ್ಷಣೆಗೆ ಲಾಲನೆ ಪಾಲನೆ ಬೇಕೇ ಬೇಕು. ಮಗುವಿನ ಹುಟ್ಟಿಗೆ ಕಾರಣರಾದವರ ಮೇಲೆ, ಇಡೀ ಮಾನವ ಸಮಾಜದ ಮೇಲೆ ಈ ಜವಾಬ್ದಾರಿ ಇದೆ.
ಜೋ ಜೋ ಕಂದ ಜೋಗನಾಡು ಕಂದ ಜೋ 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 ಗುಂಡ ಲಂಡ ಮಂಡಲಿ ಕಣಿಕ್ಯಾವ ಮರ್ದಿಸುವ ಗುಂಡ ಕಂಡ ಕಂಡವಸಿಯ ಅರೆವ ಗುಂಡಪ್ಪ ಗುಂಡಪ್ಪ ಇದು ನೀನು ಸರಿಯಿಲ್ಲ ಕಂಡ್ಯ ಜೋ ಜೋ ಅತ್ತೆಯ ಹೋತಾರೆ ಕಿತ್ತಳೆ ಹಣ್ಣು ಮಾವಣ್ಣ ಹೋತಾರೆ ಮಾದಲದ ಹಣ್ಣು ಯಾರನ್ನ ಹೋದೆ ಎರೆ ಗುಂಡ ಎಂದರೆ ಕಲ್ಲು ಕುಟಿಗರಾಯ ಮಗನ ಹೋತೆಂದ ಜೋ ಜೋ.
ಆಟಪಾಠಗಳು ಮಕ್ಕಳ ಸೊತ್ತು. ಇದನ್ನು ಎಲ್ಲ ಮಕ್ಕಳಿಗೂ ದಕ್ಕಿಸುವುದು ಸಮಾಜದ ಸರ್ವರ ಮೇಲೂ ಇದೆ, ಸರ್ಕಾರದ ಮೇಲೂ ಇದೆ. ಉತ್ತಮ ಸಮಾಜದ ತಳಹದಿಯು ಈ ನಾಳಿನ ಪ್ರಜೆಗಳನ್ನೇ ಅವಲಂಬಿಸಿದೆ. ಮಗು ಹುಟ್ಟುತ್ತದೆಯಷ್ಟೇ, ಅದಕ್ಕೆ ಜಾತಿ ಇಲ್ಲ, ಅದಕ್ಕೆ ಮತ ಇಲ್ಲ. ಅದು ನಮ್ಮ ಸಮಾಜದ ಯಾವ ಕಟ್ಟುಪಾಡುಗಳೊಡನೆಯೂ ಹುಟ್ಟಿ ಬಂದಿರುವುದಿಲ್ಲ. ಅದು ಕೇವಲ ಮಗು ಅಷ್ಟೇ. ನಮ್ಮ ಸಮಾಜದ ಮುಂದಿರುವ ಸವಾಲು ಬಡತನದ ಬೇಗೆಗೆ ಸಿಕ್ಕಿ ನರಳುತ್ತಿರುವ ಕೆಳವರ್ಗದ ಹಸುಳೆಗಳು ಹಾಗೂ ತಾಯಂದಿರು. ಸರ್ಕಾರ ಸುಮಾರು 1.5 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಪಟ್ಟಣಗಳ ಕೊಳಚೆ ಪ್ರದೇಶಗಳಲ್ಲಿನ ಹಾಗೂ ಬುಡಕಟ್ಟು ಜನಾಂಗಗಳ 6 ವರ್ಷದೊಳಗಿನ ಮಕ್ಕಳು, ಗರ್ಭಿಣಿ ಸ್ತ್ರೀಯರು ಮತ್ತು ಹಾಲೂಡಿಸುವ ತಾಯಂದಿರು ಇವರಿಗೆಲ್ಲ ಪೋಷಕ ಆಹಾರವನ್ನು ಪ್ರತಿದಿನ ಒದಗಿಸುವ ವ್ಯವಸ್ಥೆ ಮಾಡಿದೆ.
ಮಕ್ಕಳನ್ನು ಮುದ್ದಿನ ಕಣಿಗಳಂತೆ ಕಾಪಾಡಿಕೊಳ್ಳಬೇಕು ನಿಜ. ಆದರೆ ತಂದೆ ತಾಯಿಗಳ ಬಡತನದಿಂದಾಗಿ ಎಳೆಯ ಮಕ್ಕಳು ತಮ್ಮ ಶಕ್ತಿಗೂ ಮೀರಿ ಭಾರ ಎಳೆಯುವಂಥ ಪರಿಸ್ಥಿತಿ ನಮ್ಮ ದೇಶದಲ್ಲಿದೆ. ಇವರಿಗೆ ಆಟವಿಲ್ಲ, ಪಾಠವಿಲ್ಲ. ಬಾಲ್ಯ ದುಡಿಮೆ ಕಾನೂನಿನಲ್ಲಿ ರದ್ದಾಗಿದ್ದರೂ ಈ ಸಮಸ್ಯೆ ಬಹುದೊಡ್ಡ ಸವಾಲಾಗಿದೆ. ಇರುವ ಒಂದಿಂಚು ಹೊಟ್ಟೆಗಾಗಿ ಇವರು ಮಾಡಬೇಕಾದ ಕೆಲಸ ಬಾನೆತ್ತರ. ಹಳ್ಳಿ ಮತ್ತು ಗುಡ್ಡಗಾಡಿನ ಮಕ್ಕಳ ಸ್ಥಿತಿಗತಿ ಹೇಳಿದರೆ ಅದು ಎಂದೆಂದಿಗೂ ಮುಗಿಯದ ಕಥೆ. ಬಡತನದ ಬೇಗೆಯು ಹಸುಳೆಗಳಿಗೂ ರಿಯಾಯಿತಿ ತೋರದೆ ಸುಡುತ್ತಲಿರುವುದು. ಮಕ್ಕಳ ಪೌಷ್ಟಿಕ ಆಹಾರದ ಕೊರತೆ ಸಣ್ಣ ಸಮಸ್ಯೆಯೇನಲ್ಲ. ಸರ್ಕಾರವು 19 ಜಿಲ್ಲೆಗಳಲ್ಲಿ 19 ಬ್ಲಾಕುಗಳಲ್ಲಿ ಅಂಗನವಾಡಿ ಕೇಂದ್ರಗಳನ್ನು ಸ್ಥಾಪಿಸಿದೆ. ಪ್ರತಿಯೊಂದು ಬ್ಲಾಕಿನಲ್ಲೂ 100 ಅಂಗನವಾಡಿ ಕೇಂದ್ರಗಳಿವೆ. ಮಕ್ಕಳಿಗೆ ಪೌಷ್ಟಿಕ ಆಹಾರ ನೀಡುವಿಕೆ, ಅನೌಪಚಾರಿಕ ಶಿಕ್ಷಣ, ಮಕ್ಕಳ ಆರೋಗ್ಯ ರಕ್ಷಣೆ, ಹಸುಳೆಗಳ ಸೋಂಕು ನಿವಾರಣೆ, ತಾಯಂದಿರಿಗೆ ಸೂಕ್ತ ತಿಳುವಳಿಕೆ ಮುಂತಾದ ಕಾರ್ಯಕ್ರಮಗಳನ್ನು ಈ ಕೇಂದ್ರಗಳು ಒಳಗೊಂಡಿವೆ. ಇದಕ್ಕಾಗಿ ಸರ್ಕಾರಕ್ಕೆ ತಗುಲುವ ವೆಚ್ಚ ವರ್ಷವೊಂದಕ್ಕೆ ಸುಮಾರು 1.5 ಕೋಟಿ ರೂಪಾಯಿಗಳು. ಅನಾಥ ಮಕ್ಕಳು, ಇದೊಂದು ನೋವಿನ ಕಥೆ.
ಎನ್ನ
ಈ ತಬ್ಬಲಿ ಕಂದಮ್ಮಗಳು ತಂದೆ ತಾಯಿಗಳ ಪಾಲನೆ ಪೋಷಣೆಗಳಿಂದ ವಂಚಿತರು. ಈ ನತದೃಷ್ಟ ಮಕ್ಕಳು ನಿಲ್ಲುವಂತೆ ಮಾಡುವುದು ಇಡೀ ಸಮಾಜದ ಹೊಣೆಗಾರಿಕೆ.
ಬಲಿಯ ನೀ ಕರುವನು, ಮುಂದೆ ಬಂದರೆ ಹಾಯಬೇಡಿ, ಹಿಂದೆ ಬಂದರೆ
ಅವು ಎಲ್ಲ ಮಕ್ಕಳಂತೆ ಆಡಬೇಕು, ಪಾಡಬೇಕು, ಅವರ ತುಟಿಗಳಲ್ಲೂ ನಗು ಉಳಿಯಬೇಕು. ಆ ನಗುವಿನ ಉಳಿವು ನಮ್ಮೆಲ್ಲರನ್ನೂ ಅವಲಂಬಿಸಿದೆ. ಸರ್ಕಾರ ಅನಾಥಾಲಯಗಳನ್ನು ನಡೆಸುವ ಸೇವಾ ಸಂಸ್ಥೆಗಳಿಗೆ ಸಾಕಷ್ಟು ಹಣ ಸಹಾಯ ನೀಡುತ್ತಿದೆ. ಮನೋವಿಕಲ ಮಕ್ಕಳ ಸಮಸ್ಯೆ ಇನ್ನೊಂದು ಬಗೆಯದು. ಆ ಮಕ್ಕಳ ಸ್ಥಿತಿ ನಮ್ಮೆಲ್ಲರ ಹೃದಯಗಳನ್ನೂ ಅಲುಗಾಡಿಸುವಂಥದು. ಇದಕ್ಕೆ ಕಾರಣಗಳನ್ನು ಕಂಡುಹಿಡಿದು ಪರಿಹಾರದತ್ತ ಪ್ರಯತ್ನಗಳು ಸಾಗುತ್ತಿವೆ.
Lesson number 2. Chuba.
ಅಂಗವಿಕಲರ ಸಮಸ್ಯೆಯನ್ನು ನಿವಾರಿಸಲು ಸತತ ಪ್ರಯತ್ನಗಳು ನಡೆಯುತ್ತಿವೆ.
Why did Chuba initially give that name of her parents? What was the bad luck that befell on the poor girl and her
ಪ್ರಕೃತಿಯಿಂದ ವಂಚಿತರಾದರೂ ಇವರು ಸಮಾಜಕ್ಕೆ ಅವಲಂಬಿಸಬೇಕಾದ ಅನಿವಾರ್ಯತೆ ಇಲ್ಲ. ಇವರಲ್ಲಿ ಇರುವ ಪ್ರತಿಭೆ, ಕುಶಲತೆಗಳನ್ನು ಗುರುತಿಸಬೇಕಾಗಿದೆ ಅಷ್ಟೇ. ಮಕ್ಕಳ ಮತ್ತು ಮಹಿಳೆಯರ ಕಲ್ಯಾಣ ಇಲಾಖೆ ತಾನೇ ಸ್ವಂತ 4 ಆಶ್ರಮ ಶಾಲೆಗಳನ್ನು ಅಂಗವಿಕಲರಿಗಾಗಿ ನಡೆಸುತ್ತಿದೆ. ಅಂತಹ ಶಾಲೆಗಳನ್ನು ನಡೆಸುತ್ತಿರುವ ಖಾಸಗಿ ಸೇವಾ ಸಂಸ್ಥೆಗಳಿಗೂ ಹಣ ಸಹಾಯ ನೀಡುತ್ತಿದೆ. 5ರಿಂದ 10 ವಯಸ್ಸಿನ ರಕ್ಷಣೆ ಇಲ್ಲದ ಮಕ್ಕಳ ವಿದ್ಯಾಭ್ಯಾಸ ಮತ್ತು ವಾಸ್ತವ್ಯದ ಸಲುವಾಗಿ ದುಡಿಯುತ್ತಿರುವ ಹಲವಾರು ಸೇವಾ ಸಂಸ್ಥೆಗಳಿಗೆ ಸರಿಸುಮಾರು ಪೂರ್ಣ ಪ್ರಮಾಣದ ಹಣ ಸಹಾಯ ನೀಡಲಾಗುತ್ತಿದೆ. ಇಂದು ಕರ್ನಾಟಕದಲ್ಲಿ ಪ್ರತಿ ಕುಟೀರದಲ್ಲಿ 25 ಮಕ್ಕಳಿರುವಂತೆ 88 ಕುಟೀರಗಳನ್ನು ನಡೆಸಲಾಗುತ್ತಿದೆ. ನಮ್ಮ ಸಮಾಜದಲ್ಲಿ ಒಂದು ಕಡೆ ಸಂತೃಪ್ತಿ ಇದ್ದರೆ ಇನ್ನೊಂದು ಕಡೆ ನೆಲೆ ತಪ್ಪಿದವರೂ ಇದ್ದಾರೆ. ಅನ್ಯಾಯಕ್ಕೆ ಬಲಿಯಾದ ಇವರು ಸಿಟ್ಟು ಸೇಡಿನಿಂದ ಸಮಾಜದ ಕಡೆ ನೋಡುವರು. ಇಂಥ ಮಕ್ಕಳ ಬದುಕು ಹೇಳುವವರು ಇಲ್ಲದ್ದು, ಕೇಳುವವರು ಇಲ್ಲದ್ದು, ನೋಡುವವರೂ ಇಲ್ಲದ್ದು. ಸರ್ಕಾರ ನಡೆಸುತ್ತಿರುವ 24 ರಿಮ್ಯಾಂಡ್ ಹೋಂಗಳು ಇಂಥ ನೆಲೆ ತಪ್ಪಿದ ಎಳೆಯರ ಸಮಸ್ಯೆಗಳನ್ನು ಅರಿತುಕೊಂಡು ಅವರಿಗೆ ಸಮಾಜದಲ್ಲಿ ಪುನರ್ವಸತಿ ಮಾಡಿಕೊಡಲು ಯತ್ನಿಸುತ್ತಿವೆ. 12 ಸರ್ಕಾರಿ ಪ್ರಮಾಣಿತ ಶಾಲೆಗಳು ಹಾಗೂ 20 ಆಶ್ರಮ ಶಾಲೆಗಳು ಇಂಥ ಎಳೆಯರನ್ನು ಸುಗಮ ಬದುಕಿನ ದಾರಿಗೆ ಒಯ್ಯುವ ತರಬೇತಿ ಕೇಂದ್ರಗಳಾಗಿ ಕೆಲಸ ಮಾಡುತ್ತಿವೆ. ಸರ್ಕಾರ ತನ್ನ ಪ್ರಮಾಣಿತ ಶಾಲೆಗಳ ಮುಖಾಂತರ ಇಂಥ ಮಕ್ಕಳು ಎಲ್ಲ ಮಕ್ಕಳಂತೆಯೇ ಆಟ ಆಡುವಂತಾಗಲು, ಪಾಠ ಓದುವಂತಾಗಲು, ಅಗತ್ಯ ಆಹಾರ ಪಡೆಯಲು ನೆರವಾಗುತ್ತಿದೆ.
ಪೂರ್ಣ ಗರ್ಭಿಣಿಯಾಗಿರ್ತಕ್ಕಂಥ ಸೀತಾದೇವಿಯನ್ನ ಬಿಟ್ಟು ಬಿಡ್ತಾನೆ. ಆಗ ಅವಳು ವಾಲ್ಮೀಕಿ ಆಶ್ರಮಕ್ಕೆ ಬಂದು ಅಲ್ಲಿ ಲವಾಕುಶರು ಜನ್ಮವನ್ನು ತಾಳ್ತಾರೆ. ಆಗ ರಾಮಚಂದ್ರ ಏನ್ ಮಾಡ್ತಾನೆ?
ಈ ಮಕ್ಕಳು ದೊಡ್ಡವರಾದ ಮೇಲೆ ನಿಜ ಜೀವನದಲ್ಲಿ ಬದುಕಿನ ಸವಾಲನ್ನೆದುರಿಸಲು ಕೆಲವು ವೃತ್ತಿಗಳನ್ನು ಕಲಿಸುವ ವ್ಯವಸ್ಥೆಯೂ ಇಲ್ಲಿದೆ. ಮಕ್ಕಳು ಆಟಕ್ಕೆ ಜೀವ ಕೊಡುತ್ತವೆ, ಆಟ ಮಕ್ಕಳಿಗೆ ಜೀವ ಕೊಡುತ್ತದೆ. ಆಟವು ಮಕ್ಕಳ ಬೆಳವಣಿಗೆಯ ಒಡನಾಡಿ. ಅದು ಅವರ ಜನ್ಮಸಿದ್ಧ ಹಕ್ಕು. ಆ ಅಮೂಲ್ಯ ಹಕ್ಕನ್ನು ಅವರಿಗೆ ದಕ್ಕಿಸಬೇಕು. ಬೆಳೆಯುತ್ತಿರುವ ನಗರಗಳು ಮಕ್ಕಳ ಆಟವನ್ನು ಇಕ್ಕಟ್ಟಿನಿಂದಾಗಿ ಕಸಿದುಕೊಳ್ಳುತ್ತಲಿವೆ. ಯಾವ ಕಾರಣಕ್ಕೂ ಮಕ್ಕಳು ಆಟಗಳಿಂದ ವಂಚಿತರಾಗಬಾರದು. ಇದಕ್ಕಾಗಿ ಸರಕಾರ ಬಾಲಭವನಗಳನ್ನು ತೆರೆದಿದೆ.
ಹಕ್ಕಿ ಹಾಡುತ್ತಿದೆ ಕೇಳಿರ ಕೇಳಿ, ನಾವು ಒಂದಾಗುತ್ತ ಭೂಮಿ ಮುಂದಾಗುತ್ತ, ನಾವು ಒಂದಾಗುತ್ತ ಭೂಮಿ ಮುಂದಾಗುತ್ತ, ದೋಣಿಯಲ್ಲಿ ಸಾಗೋಣ ತಂದಾನತ, ದೋಣಿಯಲ್ಲಿ ಸಾಗೋಣ ತಂದಾನತ. ಕುಯಿ ಕುಯಿ ಬೊಂಕ ಕುಂಕರು ಕುಂಕರು ದೀನ, ಕುಯಿ ಕುಯಿ ಬೊಂಕ ಕುಂಕರು ಕುಂಕರು ದೀನ.
ಬಂದಿತು ಬಂದಿತು ಇಲಿಮರಿಯೊಂದು, ಬಂದಿತು ಬಂದಿತು ಇಲಿಮರಿಯೊಂದು, ನಮಿಸುತ್ತ ನಿಂತಿತು ಮುನಿಯ ಮುಂದು. ಬಿಟ್ಟನು ಕಣ್ಣನು ಬೇಗದೆ ಮುನಿಯು, ಕರುಣೆಯು ಉಕ್ಕಿ ಕರಗಿತು ಮನವು, ಮುನಿರಾಯ ಕುಳಿತನು ಬೇಗದಿ ತಪಕೆ.
ಇಲ್ಲಿ ಮಕ್ಕಳ ಬಗೆ ಬಗೆಯ ಆಟಗಳಿಗೆ ಅನುಕೂಲಗಳನ್ನು ಕಲ್ಪಿಸಲಾಗಿದೆ. ಅಲ್ಲದೆ ಮಕ್ಕಳ ಪ್ರತಿಭೆಯ ಸರ್ವತೋಮುಖ ಬೆಳವಣಿಗೆಗೆ ಬೇಕಾದ ವಾತಾವರಣವೂ ಇಲ್ಲಿದೆ. ಇಂದಿನ ಭರವಸೆಗಳೇ ನಾಳಿನ ಬದುಕಿಗೆ ನಾಂದಿಯಾಗುತ್ತವೆ. ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳಾಗುತ್ತಾರೆ.
ಅಸಮಾನತೆಯ ಇಂದಿನ ಸಮಾಜದಲ್ಲಿ ಅನ್ನ, ಬಟ್ಟೆ, ಆರೈಕೆಗಳಿಂದ ವಂಚಿತ ಮಕ್ಕಳು ಅಪರೂಪವೇನಲ್ಲ. ಅಂಥ ಮಕ್ಕಳು ಸಮಾಜ ಕಂಟಕರಾದರೆ ಯಾರೂ ಆಶ್ಚರ್ಯ ಪಡಬೇಕಾದ್ದಿಲ್ಲ. ಆ ಮಗು ನಿಮ್ಮದಾಗಿರಲಿ, ನಮ್ಮದಾಗಿರಲಿ, ಯಾರದೇ ಆಗಿರಲಿ, ಹಾಗೆ ಬೆಳೆದರೆ ಆಗುವುದು ಹಾಗೆಯೇ. ಅಸಮಾನತೆ ಮಕ್ಕಳನ್ನು ಬೀದಿಗೆ ಎಳೆಯುತ್ತಿದೆ, ನೆಲೆ ತಪ್ಪಿಸುತ್ತಿದೆ, ದುಡಿಮೆಗೆ ದೂಡುತ್ತಿದೆ, ಅವಕ್ಕೆ ಆಟ ಪಾಠಗಳಿಲ್ಲದಂತೆ ಮಾಡುತ್ತಿದೆ. ಇಂಥ ಅನಾಹುತ ತಪ್ಪಿಸಲು ಸರ್ಕಾರ ತನ್ನ ಕೈಲಾದಷ್ಟು ನೆರವಾಗುತ್ತಿದೆ. ಅದಷ್ಟೇ ಸಾಕಾಗಲಾರದು. ಏಕೆಂದರೆ ಸಮಸ್ಯೆ ಬಾನೆತ್ತರದ್ದು. ಮಕ್ಕಳ ತುಟಿಯ ಮೇಲಿನ ನಗೆಯನ್ನು ಚಿವುಟದಂತೆ ನೋಡಿಕೊಳ್ಳಬೇಕಾದ ಕರ್ತವ್ಯ ನಮ್ಮದು, ನಿಮ್ಮದು.